ಹಲೋ ತನು ಡಾರ್ಲಿಂಗ್, ಎಲ್ಲಿದ್ಯಾ?
ನಾನಿಲ್ಲಿದ್ದೀನಿ ದಿಗಂತ್.
Oh, what a surprise! I can't believe, Tanu.
ಅಂತೂ ತಂದೆಯವರ ಕಣ್ಣಿಗೆ ತಪ್ಪಿಸಿ ನಾನಿಲ್ಲಿ ಧಾವಿಸಿ ಬಂದೆ. ಆದ್ರೆ ಸತ್ಯಜಿತ್ ಅಣ್ಣ ಗೋವಾಕ್ಕೆ ಹೋಗಿದ್ದಾರೆ. No problem. ಇನ್ನು ಅಭಯಣ್ಣ ಇದನ್ನೇನಾದ್ರೂ ನೋಡಿದರೆ ನನ್ನ ಕತೆ ಫಿನಿಶ್.
Tanu, be cool. Tanushree ದಿಗಂತನ ಪ್ರೀತಿಸುವುದು ಈ 6 ಕೋಟಿ ಕನ್ನಡಿಗರಿಗೆ ಗೊತ್ತಿದೆ.
ನಿಜ ದಿಗಂತ್, ಆದರೆ ನಾನು ನನ್ನ ಪ್ರೇಮ ಜಾಲದಲ್ಲಿ ಸಿಕ್ಕಿದ್ದು ನಮ್ಮ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ.
ನಿಜ ಕಣೆ, ಆದರೆ ನಮ್ಮಿಬ್ಬರ ನಿಸ್ವಾರ್ಥ ಪ್ರೀತಿ ಮುಚ್ಚಿಡಲು ತಪ್ಪಲ್ಲ ತನು. ಮೊಗ್ಗು ಹೂವಾಗಲು ಬಯಸುವುದು ಸಹಜ, ಹೂ ತಾನು ಮುಡಿಗೇರಲು ಬಯಸುವುದು ಸಹಜ.
ನೋಡು ದಿಗಂತ್, ನನ್ನ ಪ್ರೀತಿಗೆ ನೀವು ನೀರುಣಿಸಿ ಬೆಳೆಸಿದ್ದೀರಾ, ಆದ್ರೆ ಹೂ ಟೊಂಗೆಯಿಂದ ಬೇರ್ಪಡಿಸುವುದೆಂದರೆ.
ಬೇಡ ಬಿಡು, ನಿನ್ನನ್ನ ಪ್ರೀತಿಸುವುದು ಈ ನನ್ನ ಹೃದಯ ಅಲ್ವಾ? ಈ ಹೃದಯದ ಮಿಡಿತ ನಿಂತು ಹೋದ್ಮೇಲೆ ನಿಮಗೆ ನೆಮ್ಮದಿ ಸಿಗುವುದು.
ಏ, ಬೇಡ ಕಣೋ. ಯಾಕೆಂದ್ರೆ ನನ್ನ ಹೃದಯದಿಂದ ಬೇರೆ ಮಾಡುವುದಂದ್ರೆ ಅದು ಎಂದಿಗೂ ಸಾಧ್ಯವಿಲ್ಲ. Really, I love you, Diganth. I love you.
I like it, Tanu. I want you.